ಗೈಸ್, ಇದು part two video. Part one video ಇದೆ, ಅದನ್ನ ನೋಡ್ಕೊ ಬನ್ನಿ, ಆಮೇಲೆ ಇದನ್ನ ನೋಡಿ, ಓಕೆನಾ?
ಆ್ಯಂಡ್ ಇದಾದ್ಮೇಲೆ ಬಿಗ್ ಬಾಸ್ ಕರೆಸ್ ಕುಣಿಸಿರ್ತಾರೆ. ಇಲ್ಲಿ ನಮ್ಮ ಈ ಬಿಗ್ ಬಾಸ್ ಮನೆಯ ಬುದ್ಧಿವಂತರು, ಅತಿ ಬುದ್ಧಿವಂತರಾಗಿರುವಂತಹ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಇವರಿಬ್ರು ಕೂಡ ಏನ್ ಮಾಡ್ತಾರಪ್ಪ ಅಂದ್ರೆ ಮಾತಾಡ್ ಪಿಸು ಪಿಸು ಧ್ವನಿಲಿ ಮಾತಾಡ್ತಾರೆ. ಇದು ಎಷ್ಟು ಮಟ್ಟಕ್ಕೆ ಸರಿ ಅಂತ ನೀವ್ ಹೇಳ್ತೀರಾ ಗೈಸ್? ಯಾಕಂದ್ರೆ ನನಗೆ ಬೇಜಾರಾಗೋದು ಏನಂದ್ರೆ, ಒಂದ್ಸಲ ಹೇಳ್ಬೋದು, ಎರಡ್ ಸಲ ಹೇಳ್ಬೋದು, ಬಿಗ್ ಬಾಸ್ ಅವ್ರಿಗೂ ಬೇಜಾರಾಗೋಗಿದೆ, ಆ ಥರ ಇತ್ತು ರಿಯಾಕ್ಷನ್ ಏನಂತ ಹೇಳ್ಬೋದು. ಎಷ್ಟು ಅಂತ ಮಾತಾಡ್ತಾರೆ ಅದನ್ನೇ. ನಾ ನನಗೆ ಅನ್ಸಿದ್ದೇನಂದ್ರೆ, ಒಂದು ಸಲ ಹೇಳಿದಾರೆ ಬಿಗ್ ಬಾಸ್ ಅಂದಾಗ ಅದನ್ನ ಫಾಲೋ ಮಾಡ್ಕೋಬೇಕಾಗತ್ತೆ. ಅದನ್ನ ಬಿಟ್ಬಿಟ್ಟು ಪದೇ ಪದೇ ತಪ್ಪುಗಳು ಮಾಡೋಂಥದ್ದು, ಪಿಸು ಧ್ವನಿಲಿ ಮಾತಾಡೋಂಥದ್ದು, ಮೈಕಳು ಹಾಕೊಳ್ಳಲ್ಲ ಅಥವಾ ಕೆಲಸಗಳು ಮಾಡಲ್ಲ, ಇದೇ ಥರ ಮಾಡಿದ್ರೆ ಏನು ವ್ಯಾಲ್ಯೂ ಇದೆ ಇವ್ರಿಗೆ? ಬೇರೆದೆಲ್ಲನೂ ಅಷ್ಟು ಮಟ್ಟಿಗೆ ಮಾತಾಡುವಂಥ ವ್ಯಕ್ತಿಗಳು ಇದನ್ನ ಯಾಕೆ ಮಾತಾಡಲ್ಲ ಅನ್ನೋದೇ ನಂಗೆ ಕ್ವಶನ್ ಬರುವಂಥದ್ದು. ಇರಲಿ, ಏನು ಮಾಡೋಕ್ಕಾಗಲ್ಲ, ಬುದ್ಧಿ ಅಂತ ಬರಲ್ಲ ಅಂತ ಅನಿಸ್ತು. ಆ್ಯಂಡ್ ಅಲ್ಲಿ ಯಾರನ್ನ ಸೇವ್ ಮಾಡಬೇಕು, ಯಾರನ್ನ ಸೇವ್ ಮಾಡ್ಕೋಬೇಕು, ನಾನು ಈಗ ನಾನ್ ಆಗಿದ್ದೀನಿ, ನಾನು ಸೇವ್ ಮಾಡ್ಕೊಳ್ಳೋ ಅನ್ನೋ ರೀತಿ ಕೂಡ ಬರುತ್ತೆ. ಬಟ್ ಅದಾದಮೇಲೆ ಏನು ಕ್ಯಾಲ್ಕುಲೇಷನ್ ಏನು ಚೇಂಜ್ ಅಂತ ಗೊತ್ತಿಲ್ಲ. ಅದಾದಮೇಲೆ ಅಭಿ ಅವ್ರನ್ನ ಕ್ಯಾಪ್ಟನ್ಸಿ ಟಾಸ್ಕ್ ಸೆಲೆಕ್ಟ್ ಮಾಡ್ಕೋತಾರೆ. ನನಗೆ ಇದು ಗುಡ್ ಮೂವ್ ಅಂತ ಏನು ಅನಿಸ್ತಿಲ್ಲ. ಬಟ್ ಅದು ನನ್ನ ಪ್ರಕಾರ ಈಗ ಅಭಿ ಬಂದು ಮಾತಾಡಿ ಇವ್ರಿಗೋಸ್ಕರ ಧ್ವನಿ ಎತ್ತಿದ್ರಲ್ಲ, ಅದನ್ನ ನೋಡ್ತಾ ಇದ್ರಲ್ಲ, ಸೊ ಹಾಗಾಗಿ ನನ್ನ ಪ್ರಕಾರ ಇಲ್ಲಿ ಒಂದು ಸ್ಟ್ರಾಟಜಿ ಯೂಸ್ ಮಾಡಿದ್ರು ಅಭಿನ ತನ್ನ ಬುಡಕ್ಕೆ ಹಾಕೊಳ್ಳೋಕೆ. ಆ್ಯಂಡ್ ನಾನು ಹೇಳ್ತೀನಿ ಗೈಸ್, ಅಶ್ವಿನಿ ಗೌಡರ ಬಗ್ಗೆ ಎಷ್ಟೆಲ್ಲ ನೆಗೆಟಿವ್ ಇರ್ಬೋದು, ಬಟ್ ನಿಜ ಹೇಳ್ತೀನಿ, ಈ ಬಿಗ್ ಬಾಸ್ ಮನೇಲಿ ತುಂಬಾ ಚೆನ್ನಾಗಿ ಮೈಂಡ್ ಗೇಮ್ ಮಾಡ್ತಿದ್ದಾರೆ. ಆ್ಯಂಡ್ ನನಗೆ ಒಂದು ಅರ್ಥ ಆಗದಿರೋದೇನಂದ್ರೆ, ಎಲ್ಲರಿಗೂ ಕೂಡ ಅಶ್ವಿನಿ ಗೌಡರು ಏನು ಅಂತ ಗೊತ್ತು, ಆದ್ರೂ ಕೂಡ ಹೋಗಿ ಅವ್ರ ಬಲೆಗೆ ಬೀಳ್ತಾರಲ್ಲ, ಹೇಗೆ ಸಾಧ್ಯ ಅದು ಅನ್ನೋದು ಬರುತ್ತೆ. ಬಟ್ ಅಲ್ಲಿ ಅದು ಒಂದು ಸರ್ಪ್ರೈಸ್ ಆಗಿತ್ತು, ಅದು ಕಾರಣಗಳು ಚೆನ್ನಾಗಿ ಕೊಟ್ಟರು, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಾರೆ, ಚೆನ್ನಾಗಿ ಬುದ್ಧಿ ಉಪಯೋಗಿಸಿದಾರೆ ಅಂತ ಹೇಳ್ಬೋದು. ಆ್ಯಂಡ್ ಇದು ಸ್ವಲ್ಪ ಧನುಷ್ ಅವರು ಕೂಡ ಇಷ್ಟ ಆಗಿಲ್ಲ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಇನ್ನೊಂದು ವಿಷಯ ಅಬ್ಸರ್ವ್ ಮಾಡಿದ್ರೆ, ಧನುಷ್ ಅವರು ಕಾವ್ಯ ಮತ್ತೆ ಸ್ಪಂದು ಮೂರು ಜನ ಕೂತಿರ್ಬೇಕಾದ್ರೆ ಧನುಷ್ ಅವ್ರು ಮಾತಾಡ್ತಾರೆ, ಇದನ್ನೇನೋ ಇದೇನೋ ನಾನು ಅನ್ಕೊಟ್ಟಿದ್ರೆ ಅಥವಾ ನಾನು ಇಲ್ಲಿ ಯಾರ ಹೆಸರು ತಗೋತಿದ್ದೆ ಅಂದ್ರೆ ಅದು ರಕ್ಷಿತಾ ಅಂತ, ನೆಕ್ಸ್ಟ್ ಲೆವೆಲ್ ಆಟ ಆಡಿದ್ಲು ಅವಳು, ತುಂಬಾ ಎಫರ್ಟ್ ಹಾಕಿದ್ಲು ಅಂತ. ಇವಾಗ ಹೇಳ್ರಪ್ಪ, ನೀವು ಹೇಳ್ತೀರಲ್ಲ ರಕ್ಷಿತನ ಟಾರ್ಗೆಟ್ ಮಾಡ್ತಿದ್ದಾರೆ ಧನುಷ್, ಹಾಗೆ ಹೀಗೆ ಆಳು ಮೂಳು ಏನೆಲ್ಲ ಬಂತು, ಓಕೆನಾ? ಇವಾಗ ಹೇಳಿ, ಟಾರ್ಗೆಟ್ ಮಾಡೋದಾಗಿದ್ರೆ ಯಾಕೆ ರಕ್ಷಿತನ್ ಕೊಡ್ಬೇಕು ಅಂತ ಮಾತಾಡ್ತಿದ್ರು? ಆ್ಯಂಡ್ ಆ ಹುಡುಗಿ ಎಫರ್ಟ್ನ ರೆಕಗ್ನೈಸ್ ಮಾಡಿ ಒಬ್ರು ಮಾತಾಡ್ರು ಅಂದ್ರೆ ಇವರೇ ಅಲ್ವಾ? ಸೊ ಇದೆಲ್ಲ ನಿಮ್ಗೆ ಅರ್ಥ ಆಗ್ತಿದ್ಯಾ? ಏನಂದ್ರೆ ಒಂದ್ಸಲ ನರೇಟಿವ್ ಕಟ್ಟೋದು ಈಸಿ ಗೈಸ್. ಇವ್ರು ಅವ್ರಿಗೆ ಏಟ್ ಮಾಡೋ ಒಂದು ಒಪಿನಿಯನ್ ಹೇಳೋದೇನಿದೆ ಅದು ತಪ್ಪಲ್ವೇ ಅಲ್ಲ, ಸತ್ಯಕ್ಕೆ ಎಷ್ಟು ಹತ್ರ ಇದೆ ಅದನ್ನ ನೋಡಿ ನೆರೇಟಿವ್ ಸೆಟ್ ಮಾಡ್ಬೇಕಾಗುತ್ತೆ. ಇವಾಗ ನೋಡಿ, ಧನುಷ್ ಏನ್ ಮಾಡಿದ್ರು ರಕ್ಷಿತ್ ಅವ್ರ ಬಗ್ಗೆ, ಒಳ್ಳೇದು. ಹಾಗಿರೋ ಟಾರ್ಗೆಟ್ ಮಾಡೋದಾಗಿದ್ರೆ ಈ ಕೆಲಸ ಮಾಡ್ತಿದ್ರಾ? ಅವತ್ತು ಯಾಕೆ ರೀಸನ್ ತಕೋತಾರೆ ಅಂದ್ರೆ, ರಕ್ಷಿತಾ ಒಂದಿಷ್ಟು ವಿಷಯಗಳು ಮಾಡಿರ್ತಾರೆ, ಅವರೇ ಒಪ್ಕೋತಾರೆ ತಪ್ಪಾಗಿದೆ ಅಂದ್ಬಿಟ್ಟು, ಅದು ಇವ್ರಿಗೆ ಏನೋ ಬೇರೆ ಥರ ಅನ್ಸಿರುತ್ತೆ, ಅದಕ್ಕೆ ಬೇರೆ ಸ್ಪರ್ಧಿಗಳು ಕೆಲವೊಂದು ಏನೋ ತಗೋತಾರೆ. ಹಾಗಂತ ತಗೊಂಡ ತಕ್ಷಣ ಅವ್ರು ಕೆಟ್ಟವರಲ್ಲ. ಹಾಗೆ ರಕ್ಷಿತಾ ತಗೊಂಡಿಲ್ವಾ, ಗಿಲ್ಲಿ ತಗೊಂಡಿಲ್ವಾ, ಕಾವ್ಯ ತಗೊಂಡಿಲ್ವಾ, ಎಲ್ಲರೂ ತಗೋತಾರೆ. ಬಟ್ ಅದನ್ನ ನಾವು ಬೇರೆ ಥರ ಮಾತಾಡ್ಬಿಟ್ಟು ಪಾಪ ಇವರೆಲ್ಲ ತಗೊಂಡು ನಾವು ಇನ್ನೂ ನೆಗೆಟಿವ್ ಮಾಡ್ತೀವಿ ಅಂದ್ರೆ ಅದು ನಮ್ಮ ವ್ಯಕ್ತಿತ್ವ ತೋರಿಸುತ್ತೆ. ಸೊ ಆ ಕೆಲಸನ ಮಾಡಬೇಡಿ. ನಾವು ಅನ್ಕೊಳ್ಳೋದೆಲ್ಲ ಸತ್ಯ ಆಗಿರೋದಿಲ್ಲ, ಸ್ವಲ್ಪ ಸಿಚುವೇಶನ್ ಅನ್ನೋದನ್ನ ನೋಡ್ರಿ, ಯಾಕ ಬತ್ತು ಏನ್ ಕತೆ ಅದನ್ನ ಅಬ್ಸರ್ವ್ ಮಾಡ್ಕೊಬಿಟ್ರೆ ವಿಷಯ ಕ್ಲಿಯರ್ ಆಗುತ್ತೆ, ಓಕೆನಾ? ಸೊ ಇದು ನನ್ಗನ್ಸಿದಂಥದ್ದು. ಇದೆಲ್ಲ ಆದಮೇಲೆ ಗಿಲ್ಲಿ ಕೇಳೋಕೆ ರೆಡಿ ಇರಲಿಲ್ಲ ಅಂತ ಒಂದು ಮಾತುಕತೆ ನಡೀತಾ ಇರುತ್ತೆ ಧನುಷ್ ಮತ್ತೆ ಅಭಿ ಮಧ್ಯ. ಅಭಿಗೆ ಅದೇ ನಾನು ಹೇಳಿದ್ನಲ್ಲ ಆ ಕತೆ ಹಂಗ ಅನ್ಸಿದ್ರೆ, ಈಗ ಇವ್ರ ಪರ್ಸ್ಪೆಕ್ಟಿವ್ ಅಂತ ಬಂದಾಗ ಇವ್ರು ಹೇಳೋದೇನಂದ್ರೆ ಅವ್ನ ಪಾಡಿಗೆ ಅವನೇನೋ ಹೇಳ್ತಿದ್ದಾನೆ, ಇಲ್ಲ ಏನೇನೋ ಹೇಳಿಲ್ಲ, ಅವ್ರು ಹೇಳ್ಬೇಕಾದ್ರೆ ಕರೆಕ್ಟಾಗಿ ಹೇಳಿದ್ರು, ಅರ್ಥ ಮಾಡ್ಕೊಳಕ್ಕೆ ಇವ್ರು ರೆಡಿ ಇರಲಿಲ್ಲ. ಯಾಕಂದ್ರೆ ಆಲ್ರೆಡಿ ಒಂದು ತಲೆಯಲ್ಲಿ ಕೂತಿತ್ತು, ಆಲ್ರೆಡಿ ಒಂದಿಷ್ಟು ವಿಷಯ ಆಗಿತ್ತಲ್ಲ. ಹಾಗಾಗಿ ಇದಾದ್ಮೇಲೆ ತಿರ್ಗಾ ಗಿಲ್ಲಿ ಮತ್ತೆ ಕಾವ್ಯ ಮಧ್ಯೆ ಒಂದಿಷ್ಟು ಕಾನ್ವರ್ಸೇಷನ್ ಆಗ್ತಾ ಇರುತ್ತೆ. ಸ್ವಲ್ಪ ಬೇಜಾರಂತೂ ಇದೆ ಕಾವ್ಯ ಅವ್ರಿಗೆ ಗಿಲ್ಲಿ ಮೇಲೆ, ಯಾಕಂದ್ರೆ ಅಲ್ಲಿ ಮುಂದೆ ಮಾತಾಡಲ್ಲ ಆ ವಿಷಯಗಳಿಗೆ, ಬಟ್ ಅದನ್ನು ಸ್ವಲ್ಪ ಸರಿ ಮಾಡ್ಕೋಬೇಕಾಗುತ್ತೆ, ಮತ್ತೆ ಕೆಲವು ತಪ್ಪುಗಳಾಗ್ತದೆ ಅನ್ನೋದು ಇವರ ಅಭಿಪ್ರಾಯ. ಆ್ಯಂಡ್ ಗೈಸ್, ಇವಾಗಲೂ ಹೇಳ್ತಿದ್ದೀನಿ, ಗಿಲ್ಲಿ ಬಗ್ಗೆ ಕಾವ್ಯ ಹೋಗ್ಬಿಟ್ಟು ಯಾರಿಗೋ ಒಬ್ರು ಕಂಪ್ಲೇಂಟ್ ಮಾಡ್ತಾ ಕೂತ್ಕೋತಾ ಇಲ್ಲ, ಮೇನ್ ಆಗಿ ಗಿಲ್ಲಿ ಹತ್ರನೇ ಮಾತಾಡ್ತಿದ್ದಾರೆ. ಅದನ್ನ ನೀವು ಅಬ್ಸರ್ವ್ ಮಾಡಿ. ಇದನ್ನ ಈಗ ಗಿಲ್ಲಿಗೆ ನೆಗೆಟಿವ್ ಮಾಡಬೇಕು ಅನ್ನೋದು ಇದ್ದಿದ್ರೆ ಆ ಇದೇ ವಿಷಯಗಳನ್ನ ಬೇರೆ ಹತ್ರ ಹೇಳಿ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ರು. ಬಟ್ ಕಾವ್ಯ ಬಂದು ಬಂದು ಗಿಲ್ಲಿ ಹತ್ರ ಹೇಳ್ತಾರೆ, ಯಾಕಂದ್ರೆ ನೋಡು ಗಿಲ್ಲಿ ತಪ್ಪಾಗ್ತದೆ ಅಂಡ್ ಕಾವ್ಯಂಗ್ ಅನ್ಸ್ತಿರೋ ರೀತಿನೇ ಎಷ್ಟೋ ಜನ ಕನ್ಸ್ಬೋದು. ಸೊ ಹಾಗಾಗಿ ಇಲ್ಲಿ ತಿದ್ದುವಂತ ಕೆಲಸ ಆಗ್ತದೆ. ಒಬ್ಬ ಫ್ರೆಂಡಾಗಿ ಏನ್ ಮಾಡ್ಬೇಕು ಆ ಕೆಲಸನ ಅಚ್ಚುಕಟ್ಟಾಗಿ ಕಾವ್ಯ ಮಾಡ್ತಿದ್ದಾರೆ. ಸೊ ಅದನ್ನ ಖುಷಿ ಪಡ್ರಿ, ಅದಕ್ಕೂ ಬೇರೆ ನೆರೇಟಿವ್ ಸೆಟ್ ಮಾಡೋದು ಬೇಡ, ಓಕೆನಾ? ಇದಾಗತ್ತೆ. ಇದಾದ್ಮೇಲೆ ಸ್ಪಂದು ಮತ್ತೆ ಕಾವ್ಯ ಇಬ್ರು ಕೂಡ ಮಾತಾಡ್ತಿರ್ತಾರೆ. ಅಂಡ್ ಇಲ್ಲಿ ಗೆದ್ದಿಲ್ಲ ಅಂದ್ರೆ ನಾವ್ ಹೆಂಗ್ ತಾನೇ ಪ್ರೂವ್ ಮಾಡ್ಕೊಳಕ್ಕಾಗತ್ತೆ, ನಾವು ಚೆನ್ನಾಗಿ ಎಫರ್ಟ್ ಹಾಕಿದ್ವಿ, ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ವಿ ಅಂತ, ನಮಗೆ ಮಾತ್ರ ಗೊತ್ತು ಅಂತ. ಬಟ್ ಆ ಸತ್ಯ ಇವಾಗ ನೋಡಿ, ಎಲ್ಲರೂ ಕೂಡ ಮಾತಾಡೋದು ನೋಡ್ತಾ ಇರ್ತೀನಿ, ಯಾರೋ ಒಬ್ರು ಗೆಲ್ಲಿಲ್ಲ ಅಂದ್ರೆ ಅವ್ರನ್ನ ತುಂಬಾ ನೆಗೆಟಿವ್ ಮಾತಾಡ್ಬಿಡ್ತಾರೆ, ಓಕೆನಾ? ಬಟ್ ಆ ಎಫರ್ಟ್ ನೋಡಿ, ಹೈಟ್ ಸಾಕಾಗ್ತಿರ್ಲಿಲ್ಲ, ಮತ್ತೆ ಫೈಟ್ ಇತ್ತು, ಮತ್ತೆ ನೀರು ತಗೊಬರ್ಬೇಕಾಗಿತ್ತು, ಹಾಕ್ಬೇಕಾಗಿತ್ತು, ಅದ್ರ ಜೊತೆಗೆ ಇವ್ರು ಹಿಂಗ್ ಬೇರೆ ಸ್ಟ್ರಾಟಜಿ ಮಾಡ್ಕೊಂಡಿದ್ರು, ಹೈಟ್ ಬೇರೆ ಇದಾರೆ ಅವರೆಲ್ಲರೂ ಕೂಡ. ಸೊ ಇದೆಲ್ಲ ಇದ್ರು ಕೂಡ ಅಷ್ಟೆಲ್ಲ ಎಫರ್ಟ್ ಹಾಕ್ರು ಕೂಡ ತಂಡ ಸೋತಿದಂತ ತಕ್ಷಣ ಇವ್ರು ಏನೂ ಮಾಡಿಲ್ಲ ಅನ್ನೋ ರೀತಿ ಬಂದ್ಬಿಡುತ್ತೆ. ನೀವೇ ಹೇಳಿ ಗೈಸ್, ಮನ್ಸಾರೆ ಮುಟ್ಕೊಂಡು ಹೇಳಿ, ಅವ್ರ ಪಾಪ ಇಬ್ರು ಹೆಣ್ಮಕ್ಳು ಏನು ಮಾಡ್ಲಿಲ್ವಾಗಿರ, ರಾಶಿಕಾ ಅಷ್ಟೆಲ್ಲ ಫೈಟ್ ಮಾಡ್ಲಿಲ್ವಾ ಅಲ್ಲಿ? ಸೊ ಮಾಡಿದ್ದಾರೆ, ಬಟ್ ಏನ್ ಮಾಡೋಣ, ಗೆದ್ದವ್ರು ಸ್ವಲ್ಪ ರೆಕಗ್ನೈಸ್ ಮಾಡ್ತಾರೆ. ಅಂದ್ರೆ ಒಂದು ಗೇಮ್ ಅಂತ ಬಂದಾಗ ಗೆಲುವು ಇದ್ದಿದ್ರೆ ಇದ್ರೇನೆ ಅದಕ್ಕೊಂದು ರೆಕಗ್ನೈಸ್ ಸಿಕ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಬಟ್ ನನ್ನ ಪ್ರಕಾರ ಎಲ್ಲರೂ ಒಂದು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ರು ಅಂತ ಅನಿಸ್ತು, ಓಕೆನಾ? ಅಂಡ್ ಇದೆಲ್ಲ ಆಗುತ್ತೆ. ಇದಾದ್ಮೇಲೆ ಕೂತ್ಕೊಂಡು ಮಾತಾಡ್ತಿರ್ತಾರೆ ಯಾರು, ಜಾನ್ವಿ ಮತ್ತೆ ಏನು ಧ್ರುವಂತ್ ಮತ್ತೆ ಜಾನ್ವಿ, ಮೂರು ಜನ, ಜಾನ್ವಿ, ಅಶ್ವಿನಿ ಮತ್ತೆ ಧ್ರುವಂತ್ ಮಾತಾಡ್ತಿರ್ತಾರೆ. ಅಂಡ್ ಇಲ್ಲಿ ರಕ್ಷಿತ್ ಅವ್ರ ಬಗ್ಗೆ ಬಿದ್ದಾಗ ಗಿಲ್ಲಿ ಅದ್ರ ಬಗ್ಗೆ ಏನು ಕೇರ್ ಮಾಡಿಲ್ಲ, ಏನು ಕೇಳಲಿಲ್ಲ ಅನ್ನೋ ರೀತಿ ಮಾತಾಡ್ತಾರೆ. ಹೌದಲ್ಲ, ನಾನು ಅದನ್ನ ಅಬ್ಸರ್ವ್ ಮಾಡಿಲ್ಲ. ಆ್ಯಂಡ್ ಗಿಲ್ಲಿ ಬಗ್ಗೆ ನಾನು ಇವಾಗಲೂ ಹೇಳ್ತಿದ್ದೀನಿ, ನಾನು ಅವಾಗಲೂ ಹೇಳ್ತಾ ಇದ್ದೀನಿ, ಗಿಲ್ಲಿ ಇಲ್ಲೊಬ್ಬ ಒಳ್ಳೆ ಪ್ಲೇಯರ್, ಒಳ್ಳೆ ಗೇಮರ್, ಬಿಗ್ ಬಾಸ್ ಮೇಲೆ ಏನು ಮಾಡಬೇಕು ಅಂತ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಂಡು ಆಟ ಆಡ್ತಿರುವಂಥ ವ್ಯಕ್ತಿ. ಆ್ಯಂಡ್ ಜೊತೆಗೆ ಅವ್ರು ಜಾಸ್ತಿ ಎಮೋಷನಲಿ ಎಲ್ಲರಿಗೂ ಕೂಡ ಬೀಳ್ತಾರೆ ಅಥವಾ ತಲೆ ಕೆಡ್ಸ್ಕೋತಾರೆ ಅಥವಾ ವರಿ ಮಾಡ್ತಾರೆ ಅಂತ ಹಂಗಂದು ಅನ್ಸಲ್ಲ. ಜೊತೆಲಿರ್ತಾರೆ, ಚೆನ್ನಾಗಿರ್ತಾರೆ. ಯಾವುದೇ ರೀತಿಯಾಗಿ ಅವ್ರಿಗೆ ಯಾವ್ದಾದ್ರು ಕಷ್ಟ ಬಂತು ಅಂದಾಗ ಖಂಡಿತ ನಿಂತ್ಕೋತಾರೆ ಫೈಟ್ ಕೊಡೋ ಟೈಮಲ್ಲಿ. ಬಟ್ ಆ ಟೈಮಲ್ಲಿ ನನ್ನ ಪ್ರಕಾರ ಅನ್ಸಿದ್ದೇನೆಂದ್ರೆ, ಎಲ್ಲ ಒಂದು ಕಡೆ ಅವ್ರು ಬಿಸಿ ಇದ್ರು ಅಥವಾ ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲ, ಆ್ಯಂಡ್ ಅವ್ರದ್ದು ಹೀಟ್ ಆಫ್ the moment ಅಲ್ಲಿ ಬೇರೆ ಏನೇನು ನಡೀತಿತ್ತಲ್ಲ ಆ ಕಡೆ ಫೋಕಸ್ ಆಗಿರು ಅಂತ ಅನ್ಸುತ್ತೆ. ಬಟ್ ರಕ್ಷಿತಾ ಅವ್ರು ಕೂಡ ಎದ್ದಾಳ್ತಾರೆ, ಅದ್ರೇನಿಲ್ಲ. ಬಟ್ ಅದನ್ನ ಹೇಳ್ತಾ ಇದ್ರು, ನನಗೂ ಓಕೆ ಒಂದೊಂದ್ಸಲ ಅಂತ ಅನಿಸ್ತು, ಓ ಹಿಂಗೂ ಇರ್ಬೋದಲ್ವಾ ಅಂತ ಅನಿಸ್ತು, ಓಕೆನಾ? ಆ್ಯಂಡ್ ಇದಾದ್ಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಸಾವಿನ ಮನೇಲಿ ಹೋಗಿ ಕೂಡ ತಮಾಷೆ ಮಾಡಿ ಬರ್ತಾನೆ ಅವನು ಅಂತ ಧ್ರುವ ಅಂತ ಹೇಳ್ತಾರೆ. ಆ್ಯಂಡ್ ಇದ್ರ ಬಗ್ಗೆ ಒಂದು ಸ್ವಲ್ಪ ನೆಗೆಟಿವ್ ಒಪಿನಿಯನ್ ಬಂತು ನನಗೆ. ಬಟ್ ಇದಾದ್ಮೇಲೆ ಒಂದು ಎಕ್ಸಾಂಪಲ್ ಕೊಡ್ತಾರೆ, ಅಜ್ಜಿ ತೀರ್ಕೊಂಡಾಗ ನಗ್ತಾ ಇದ್ದ ಅಂತ ಕೂಡ ಹೇಳ್ದ ಅಂತೇನೋ ಒಂದು ಬಂತು. ಸೊ ಅದನ್ನ ಅವರೇ ಹೇಳಿದಾರಂತೆ. ಸೊ ಹಾಗಾಗಿ ಏನು ಮಾತಾಡೋಂಗಿಲ್ಲ, ಅವ್ರು ತೀರ್ಕೊಂಡಾಗ ನಕ್ಕಿದಾರೆ ಅಂದ್ರೆ ಇವಾಗ ಈ ಥರ ಹೇಳೋದ್ರಲ್ಲಿ ಕೂಡ ಅದನ್ನ ಇಟ್ಕೊಂಡು ಮಾತಾಡಿರ್ಬೋದು ಅಂತ ಅನ್ಸುತ್ತೆ. ಏನು ಹೇಳ್ತಾರೆ ಗೈಸ್ ಇದಕ್ಕೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ಅವ್ರು ಯಾವುದೋ ಪರ್ಸ್ಪೆಕ್ಟಿವ್ ಹೇಳ್ತಾರೆ, ಇದನ್ನ ಇನ್ನೊಂದು ಥರ ತಿಳ್ಕೊಂಡು ಇದನ್ನ ಇನ್ನೊಂದು ಥರ ಹೇಳ್ತಾ ಇದ್ದಾರೆ ಅಂತ ಅನ್ಸುತ್ತೆ ನನಗೆ. ಇರಲಿ, ಇದೆಲ್ಲ ಆಗುತ್ತೆ. ಅಭಿ ಮತ್ತೆ ಸ್ಪಂದನ ಇಬ್ರು ಕೂಡ ಮಾತಾಡ್ತಾ ಕೂತ್ಕೋತಾರೆ. ಈ ಮಾತಾಡ್ತಿರ್ಬೇಕಾದ್ರೆ ತುಂಬಾ ವಿಷಯಗಳ ಬಗ್ಗೆ ಚರ್ಚೆ ಆಗುತ್ತೆ. ಆಮೇಲೆ ಇನ್ನೊಂದೇನಂದ್ರೆ, ಒಬ್ಬ ಹೀರೋ ಆಗಿ ಬಂದೆ ಆ್ಯಂಡ್ ಬಾಡಿ ಇವಾಗೆಲ್ಲ ಸ್ವಲ್ಪ ಸಣ್ಣ ಆಗಿದಲ್ಲ, ಅದ್ರ ಬಗ್ಗೆ ಕೂಡ ಮಾತುಕತೆ ನಡೀತಿರುತ್ತೆ, ಯಾವ್ದು ಬಟ್ಟೆಗಳು ಹಾಕ್ತಿರಲ್ಲ ಅಂದ್ಬಿಟ್ಟು. ಇದೆಲ್ಲ ಆದಮೇಲೆ ಸಾರಿ ಇದು ಸಾರಿ ಕೇಳಿಲ್ಲ ಗಿಲ್ಲಿ ಅನ್ನೋದು ಕೂಡ ಬರುತ್ತೆ. ಆ್ಯಕ್ಚುಲಿ ಸಾರಿನ ಲೈವಲ್ಲಿ ಕೇಳಿದ್ರು. ಅದು ಆ್ಯಕ್ಚುಲಿ ಯಾವುದೋ ಒಂದು ಕ್ಲಿಪ್ ನೋಡಿದೆ ನಾನು, ಟ್ವಿಟರ್ ಕೂಡ ಹಾಕಿರೋ ಒಬ್ರು, ಓಕೆನಾ?
ಸಾರಿ ಕೇಳಿರ್ತಾರೆ, ಹಣ ತಪ್ಪಾಯ್ತು, ಅದು ಹೀಟ್ ಆಫ್ the moment ಆಗಿರುವಂಥದ್ದು. ಇದನ್ನೇ ಹೇಳ್ತದ್ದು ದೊಡ್ಡ ಗುಣ ಅಂತ. ಅಲ್ಲಿ ಹೀಟ್ ಆಫ್ the ಮೂಮೆಂಟಲ್ಲಿ ಯಾರು ಬೇಕು ಹೆಂಗ್ ಬೇಕು ಮಾತಾಡ್ಬೋದು. ಅದಾದ್ಮೇಲೆ ಬಂದು ಸಾರಿ ಕೇಳಿದಾರೆ ಅಂದ್ರೆ ದೊಡ್ಡತನ ತೋರಿಸುತ್ತೆ ಅವ್ರದ್ದು. ಬಟ್ ಅದನ್ನ ಅರ್ಥ ಮಾಡ್ಕೊಳ್ಳೋದಂಗೆ ಇವ್ರು ಮಾತಾಡೋದು ನೋಡಿದಾಗ ಬೇಜಾರಾಗುತ್ತೆ, ಓಕೆನಾ. ಬಟ್ ಇಲ್ಲಿ ಇನ್ನೊಂದೇನಪ್ಪ ಅಂದ್ರೆ ಇವರೆಲ್ಲರೂ ಕೂಡ ಗಿಲ್ಲಿನ ಗಿಲ್ಲಿ ಗಿಲ್ಲಿ ಅಂತ ಕರೀತಾರೆ. ಬಟ್ ಅಣ್ಣ ಅಣ್ಣ ಅಂತ ಇದ್ದ ವ್ಯಕ್ತಿ ಸ್ವಲ್ಪ ಬೇರೆ ತರ ಮಾತಾಡಿದಾಗ ಇವರು ಕೂಡ ಬೇಜಾರಾಗುತ್ತೆ, ರಿಯಾಕ್ಷನ್ ಬಂದೇ ಬರುತ್ತೆ. ಸೊ ಅದನ್ನ ಧನುಷ್ ಅವ್ರು ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ನನಗೂ ಸರಿ ಅಂತ ಅನಿಸ್ತು. ಧನುಷ್ ಅಭಿ ಈ ತರ ನೋಡಿದಾಗ ಓ ಹೌದಲ್ವಾ, ಅದಾಗೆ ಆಗುತ್ತೆ ಬಿಡುಗರು ಅಂತ ಅನಿಸ್ತು. ಇರ್ಲಿ, ಬಟ್ ಇವರು ಲೋ ಅನ್ನೋದೆಲ್ಲನೂ ಕೂಡ ಗಿಲ್ಲಿ ಅಕ್ಸೆಪ್ಟ್ ಮಾಡ್ತಾನೆ ಅಂದ್ರೆ ಇವರು ಸ್ವಲ್ಪ ಅಕ್ಸೆಪ್ಟ್ ಮಾಡೋದು ಕಲಿಬೇಕಾಗುತ್ತೆ ಅಂತ ಅನ್ಸುತ್ತೆ. ಇರ್ಲಿ, ಇದೆಲ್ಲ ಆಗುತ್ತೆ. ಇದಾದ್ಮೇಲೆ ಆ ಇವರು ಅಶ್ವಿನಿ ಗೌಡರ ಬಗ್ಗೆ ಮಾತಾಡ್ಕೊಳ್ತಾರೆ. ಅಂಡ್ ಅಲ್ಲಿ ಏನದು ಸ್ಪಂದನೆ ಹೇಳುವಂಥದ್ದು, ಈಗ ಅಭಿ ಹೇಳಿದಾಗ ಹಿಂಗ್ ಅಳ್ತಾ ಇದ್ರು ಹಾಗೆ ಅಂತ ಬಂದಾಗ ಇಲ್ಲಿ ಯಾರು ಇವ್ರು ಹೇಳುವಂಥದ್ದು ಸ್ಪಂದನ ಅವರು ಹಾಗೆ ಮಾಡಿದ್ರು ಅಲ್ವಾ, ಅವರು ಕೂಡ ಹಾಗೆ ಮಾಡಿದ್ರು ಅಲ್ವಾ ಅಂತ ಮಾತಾಡ್ತಾರೆ ಸ್ಪಂದು. ಬಟ್ ಅದಕ್ಕೆ ಇವ್ರು ಹೇಳುವಂಥದ್ದು ಏನಪ್ಪಾ ಅಂದ್ರೆ ಗಿಲ್ಲಿನ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಅಂತ ಹೇಳ್ತಾರೆ. ಅಂಡ್ ಅವ್ರ ಪರ ಮಾತಾಡ್ತಿದ್ದಾರೆ, ಓಕೆನಾ. ಅಂಡ್ ಇದ್ರ ಜೊತೆಗೆ ಗಿಲ್ಲಿ ಡಿಫ್ರೆಂಟ್ ಅನಿಸ್ತಾ ಅಂತ ಅನ್ಸ್ ಅಂತ ಹೇಳ್ತಿದ್ದಾರೆ. ಓಕೆ ಫೈನ್, ಏನು ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಇವ್ರು ಹೇಳೋದ್ರ ಅರ್ಥ ಇದೆ. ಯಾಕೆ ಡಿಫ್ರೆಂಟ್ ಅಂತ ಅನ್ಸಿರ್ತಾರೆ ಅಂದ್ರೆ ಅಲ್ಲಿ ರಿಯಾಕ್ಷನ್ ಬರ್ತಲ್ಲ. ಇಷ್ಟು ದಿನ ನಮಗೇನೆ ಡಿಫ್ರೆಂಟ್ ಅನ್ಸಿದೆ ಅಂದಮೇಲೆ ಇವಾಗ ಅವ್ರಿಗೆ ಡಿಫ್ರೆನ್ಸ್ ಅನ್ಸಿಲ್ವಾ? ಆ ಡಿಫ್ರೆನ್ಸ್ ಅನ್ಸಿರೋದಕ್ಕೆ ಇಷ್ಟೊಂದು ಒಪಿನಿಯನ್ ಬರ್ತಿರೋದು ಈಗ, ಅದೇ ಸತ್ಯ. ಬಟ್ ಅದನ್ನ ಗೇ heat of the moment game ಅಂತ ಅರ್ಥ ಮಾಡ್ಕೊಬಿಟ್ರೆ ಈ ಪ್ರಾಬ್ಲಮೇ ಆಗಲ್ಲ. ಬಟ್ ಹಂಗೆ ತಿಳ್ಕೊಳ್ಳಲ್ವೇ, ಏನು ಮಾಡೋಕ್ಕಾಗಲ್ಲ, ಓಕೆನಾ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದ್ಮೇಲೆ ಇಲ್ಲಿ ಅಭಿ ಹೇಳುವಂಥದ್ದು ಏನಪ್ಪಾ ಅಂದ್ರೆ ಅಶ್ವಿನಿ ಗೌಡ ಅವ್ರ ಬಗ್ಗೆ, ನನಗೆ ಫ್ಯಾಮಿಲಿ ಇಲ್ವಾ ಔಟ್ ಸೈಡ್ ಫ್ಯಾಮಿಲಿ ಹೇಳುವಂಥದ್ದು ಇವರು ಅಶ್ವಿನಿ ಗೌಡ ಹೇಳುವಂಥದ್ದು, ನನಗೆ ಫ್ಯಾಮಿಲಿ ಇಲ್ವಾ ಔಟ್ ಸೈಡು ಅಂತ ಅಶ್ವಿನಿ ಗೌಡ ಹೇಳ್ತಾರೆ. ಇದನ್ನ ತಲೆಗೆ ಹಾಕೊಂಡಂತ ಇವರು ಅಭಿ ಹೇಳುವಂಥದ್ದು, ನಮ್ಮ ಅಮ್ಮಂಗೆ ಯಾರು ಹಿಂಗೆ ಹೇಳಿದ್ರೆ ನಾನು ಹಿಂಗೆ ಸುಮ್ಮನೆ ಇರ್ತಿದ್ನ ಅನ್ನೋ ರೀತಿ ಮಾತಾಡ್ತಾರೆ. ಬಟ್ ನಾನು ಅಭಿಗೆ ಹೇಳುವಂಥದ್ದು, ಅಭಿಗೂ ಕೂಡ ಗೊತ್ತಿದೆ ಅಶ್ವಿನಿ ಗೌಡ ಏನು ಅಂತ, ಏನು ಕತೆ ಅಂತ. ಇವ್ರ ಜೊತೆ ತುಂಬ ವಾದ ವಿವಾದಗಳಾಗಿದೆ. ಬಟ್ ಇನ್ನೂ ಯಾಕೆ ಈ ಮುಟ್ಟಾಳ್ತಾನ ನಂಗಂತೂ ಅರ್ಥ ಆಗಿಲ್ಲ. ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಅಲ್ಲಿ ಅಮ್ಮಂಗೆ ಅಂತ ಬಂತಲ್ವಾ, ಹಾಗಾದ್ರೆ ಬಿಟ್ಕೊಟ್ಬಿಟ್ಟು ಹೋಗ್ಬಿಡಿ, ಅಮ್ಮನ ಜೊತೆ ಯಾಕೆ ಕಾಂಪಿಟೇಷನು ಅಲ್ವಾ? ಅದ್ರ ಜೊತೆಗೆ ನಾಮಿನೇಟ್ ಮಾಡಲೇ ಬಿಡಿ ಹಂಗಾರೆ, ಎಷ್ಟು ಅವ್ರ ಜೊತೆ ಜಗಳನೇ ಆಡ್ಬಿಡಿ, ಕಾಂಪಿಟೇಷನ್ ಬೇಡ. ಅವ್ರ ತಾಯಿಯವ್ರ ಜೊತೆ ಎಲ್ಲ ಯಾವ ಕಾಂಪಿಟೇಷನು? ಈ ಪರ್ಸ್ಪೆಕ್ಟಿವ್ ಬಂದೇ ಬರುತ್ತೆ. ತಾಯಿ ಅಂತ ಅಂದ್ರೆ ಅಂದ್ರೆ ಒಂದು ಒಬ್ರು ನೋವಿಗೆ ಸ್ಪಂದಿಸಿದ್ದಲ್ಲ ಸ್ಪಂದಿಸಿದ್ದಲ್ಲ ಅದೆಲ್ಲ ತಪ್ಪು ಅಂತ ಹೇಳಲ್ಲ. ಬಟ್ ಅರ್ಥ ಮಾಡ್ಕೋಬೇಕಾಗತ್ತೆ, ಇಲ್ಲಿ ಗೇಮ್ ಆಡಕ್ ಬಂದಿದೀವಿ, ಇದನ್ನ ಬೇರೆ ಕಡೆನೇ ಫೋಕಸ್ ಮಾಡ್ಕೊಂಡು ಹೋಗ್ಬೋ ಬದಲು ಸ್ವಲ್ಪ ರಿಯಾಲಿಟಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಅವರಿಂದ ಏನು ತಪ್ಪಾಗಿದೆ, ಅವರೆಲ್ಲ ಏನು ಮಾಡಿದ್ರು ಕೂಡ ನೋಡ್ಬೇಕಾಗುತ್ತೆ. ಇರ್ಲಿ, ಇವಾಗ ಏನಾಯ್ತು ಅಂದ್ರೆ ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ವಿಷಯದಲ್ಲಿ ಇವ್ರಿಗೆ ಗಿಲ್ಲಿ ಬಗ್ಗೆ ನೆಗೆಟಿವ್ ಒಪಿನಿಯನ್ ಇದೆ ಈಗ, ಆದ್ರೆ ರಿಯಾಕ್ಟ್ ಮಾಡಿದ್ದಕ್ಕೆ ಅದರಿಂದ ಒಂದಿಷ್ಟು ವಿಷಯಗಳಾಗ್ತದೆ ಅಷ್ಟೇ. ಅಂಡ್ ಇನ್ನೊಂದು ಹೇಳ್ತಾರೆ ಕೆಟ್ಟವನು ಅಲ್ಲ ಅವನು ಅನ್ನೋದು ಕೂಡ ಬರುತ್ತೆ. ಅವನೇನು ಕೆಟ್ಟವನು ಅಂತ ಹೇಳ್ತಿಲ್ಲ ಅಂತ ಕೂಡ ಬರುತ್ತೆ. ಹೌದು, ಆ ವ್ಯಕ್ತಿ ಕೆಟ್ಟವನಲ್ಲ, ಬಟ್ ಇವ್ರಿಗೆ ಅನ್ಸಿದೆ ಕೆಲವು ವಿಷಯಗಳು ಈ ಹೇಳ್ಸೋದ್ರ ಬಗ್ಗೆ ಬರುತ್ತೆ. ನನಗೂ ಕೂಡ ತುಂಬಾ ಸಲ ಅವರು ಜಾಸ್ತಿ ಮಾಡ್ತಿದ್ದಾರೆ ಅಂತ ಕೂಡ ಅನ್ಸುತ್ತೆ. ಯಾಕಂದ್ರೆ ಯಾರಿಗ್ಯಾರು ಸರಿ ನೋಡೋರಿಗೆ ತುಂಬಾ ಎಂಟರ್ಟೈನ್ಮೆಂಟ್ ಅಂತ ಅನ್ಸ್ಬೋದು, ಗಿಲ್ಲಿ ಕಾಲು ಎಳೆಯೋದು, ಒಬ್ರನ್ನ ಉರ್ಸೋದು. ಅದಕ್ಕೆ ನಾವು ಬೇರೆ ಥರ ಕೂಡ ಹಿಂಗೆ ಹಿಂಗೆ ಅಂತ ಪಾಯಿಂಟ್ ಹೇಳ್ಬೋದು. ಬಟ್ ಉರ್ಸ್ಕೊಳ್ಳೋರ್ಗೆ ಮಾತ್ರ ಗೊತ್ತಿರೋದು ಅದ್ರ ಕಷ್ಟ ಏನು ಅಂತ. ನಗ್ನಗ್ತಾನೆ ಗುಮ್ತಾ ಇದ್ರೆ ಯಾರ ತಾನೇ ಗುಮ್ಸ್ಕೊಳಕ್ಕೆ ಇಷ್ಟಪಡ್ತಾರೆ ಹೇಳಿ? ನಗ್ನಗ್ತಾನೆ ಗುಮ್ಸ್ಕೋಬೇಕು. ಸೊ ಅದಕ್ಕಾಗಿ ಈ ಥರ ಒಂದು ಪರ್ಸ್ಪೆಕ್ಟಿವ್ ಬರೋದು ಈಸಿ ಬರುತ್ತೆ, ಏನು ಮಾಡೋಕ್ಕಾಗಲ್ಲ, ಓಕೆನಾ. ಆ್ಯಂಡ್ ಇದಾದ್ಮೇಲೆ ಇಲ್ಲಿ ಗಿಲ್ಲಿ ರಕ್ಷಿತಾ ರಘು ಕಾವ್ಯ ತೆಗೆದಾಕ್ಬಿಟ್ರೆ ಅವ್ರಿಲ್ಲ ಅಂದ್ರೆ ಏನೂ ಇಲ್ಲ, ಆ ವ್ಯಕ್ತಿ ಏನಂದ್ರೆ ಏನೂ ಇಲ್ಲ, ಮನೆ ಕೆಲಸನೂ ಇಲ್ಲ, ಟಾಸ್ಕು ಇಲ್ಲ, ಏನೂ ಇಲ್ಲ ಅಂತಾರೆ. ಟಾಸ್ಕ್ ಚೆನ್ನಾಗಿ ಆಡಿರೋದು ನೋಡಿದ್ವಿ, ಮನೆ ಕೆಲಸ ಯಾ ಗುಟ್ಟು ಸೋಮಿರಿ, ಅದು ಅಕ್ಸೆಪ್ಟ್ ಮಾಡ್ತೀವಿ. ಜೊತೆಗೆ ಇನ್ನೊಂದೇನಪ್ಪ ಕಾಲೆಳೆಯೋದು, ಕಾಲೆಳೆಯೋದು ಅವ್ರು ಮಾಡಿರೋ ತಪ್ಪುಗಳನ್ನ ಅವ್ರು ಸರಿ ಮಾಡ್ಕೊಬಿಟ್ರೆ ತಪ್ಪುಗಳೇ ಆಗಲ್ವೇ, ಅಷ್ಟೇ ಮುಗೀತು. ಆ್ಯಂಡ್ ಜೊತೆಗೆ ಗಿಲ್ಲಿ ಕಾಲೆಳೆಯೋಕ್ಕೂ ರೆಡಿ, ಕಾಲು ಎಳ್ಸ್ಕೋಕ್ಕೂ ರೆಡಿ. ಆ್ಯಂಡ್ ಬೇರೆಯವರು ಕೂಡ ಕಾಲು ಎಳಿಸ್ ಕಾಲು ಕಾಲು ಎಳಿತಾರೆ, ಕಾಲು ಎಳ್ಸ್ಕೊಳಕ್ಕೆ ರೆಡಿ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗುತ್ತೆ, ಅಷ್ಟೇ ವಿಷಯ, ಓಕೆನಾ.
ಇದೆಲ್ಲ ಆಗುತ್ತೆ. ಮಾರ್ನಿಂಗ್ ಆಗುತ್ತೆ. ಮಾರ್ನಿಂಗ್ ಆದಮೇಲೆ ಸಖತ್ ಡ್ಯಾನ್ಸು, ಸಖತ್ ಸ್ಟೆಪ್ಗಳು ಹಾಕೊಂಡು ಎಂಜಾಯ್ ಮಾಡ್ತಾರೆ. ಇದೆಲ್ಲ ಆಗುತ್ತೆ. ಇದಾದ್ಮೇಲೆ ಅಶ್ವಿನಿ ಗೌಡರು ಬಟ್ಟೆ ತಗೊಬಂದು ಮಾತಾಡ್ತಾರೆ. ಅಲ್ಲಿ ಯಾಕೋ ಒಂದು ಸ್ವಲ್ಪ ನನಗೆ ಗಿಲ್ಲಿದ್ ಬೇಜಾರಾಯ್ತಪ್ಪ. ಯಾಕಂದ್ರೆ ಒಬ್ರು ಏನಾರು ನಮ್ಗೆ ಒಂದು ವಸ್ತು ಕೊಟ್ಟಿದ್ದಾರೆ ಅಂದಾಗ, ಇಸ್ಕೊಂಡಿದೀವಿ ಅಂದಾಗ ಜವಾಬ್ದಾರಿ ಇಟ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ, ಮತ್ತೆ ಕೊಡೋದು ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಇಲ್ಲಿ ಕತೆ ಹೊಡೆಯೋದು ಅಥವಾ ಬೇರೆ ಸುಳ್ಳು ಹೇಳುವಂಥದ್ದು ಅಥವಾ ಕೊಡದೇ ಇರುವಂಥದ್ದು, ಕ್ಲೀನ್ ಮಾಡದೇ ಇರುವಂಥದ್ದು, ಎಲ್ಲೋ ಹಾಕ್ಬಿಡೋದು, ಇದೆಲ್ಲ ಕಂಪ್ಲೀಟ್ ರಾಂಗು. ಸೊ ಆ ರೀತಿ ನೋಡಿದಾಗ ಇಲ್ಲಿ ಎಲ್ಲರಿಗೂ ಕೂಡ ಗಿಲ್ಲಿ ಬಗ್ಗೆ ಒಂದು ನೆಗೆಟಿವ್ ಒಪಿನಿಯನ್ ಇದೆಯಲ್ಲ, ಅದೆಲ್ಲದಕ್ಕೂ ಕೂಡ ಅರ್ಥ ಗಿಲ್ಲಿ ಅವ್ರು ನೆಗೆಟಿವ್ ಮಾಡ್ತಾರೆ ಕೆಲವು ವಿಷಯಗಳಲ್ಲಿ, ಅದು ಇಷ್ಟ ಆಗದಂತೆ ಸ್ಪರ್ಧಿಗಳಿಗಿರುವಂಥದ್ದು. ಸೊ ಸ್ಪರ್ಧಿಗಳಿಗೆ ಇಷ್ಟ ಆಗದಂತೆ ಮಾಡ್ತಿರೋದ್ರಿಂದ ಅದು ಅನ್ಸೆ ಅನ್ಸುತ್ತೆ ಅಂತ ಅನಿಸ್ತು. ಬಟ್ ಅದಕ್ಕೂ ಕೂಡ ಅದೆಲ್ಲ ಇದಿಲ್ಲ ಅಂತ ಇವರು ಗಿಲ್ಲಿ ಹೇಳ್ತಿದ್ರು. ಬಟ್ ಅದೇ ಬಟ್ಟೆಗಳು ಅಂತ ಅನ್ಸುತ್ತೆ, ತುಂಬಾ ತಪ್ಪುಗಳು ಮಾಡಿದ್ದಾರೆ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದಾದ್ಮೇಲೆ ಅಭಿ ಮಾತಾಡ್ತಿರ್ತಾರೆ ಅಶ್ವಿನಿ ಅವ್ರ ಜೊತೆನೇ ಅವ್ರ ಜೊತೆನೋ ಅನ್ಸುತ್ತೆ. ಸೊ ಆ ಟೈಮ್ ಮಾತಾಡ್ತಿರ್ಬೇಕಾದ್ರೆ ಅದೇ ಯಾರ ಕಡೆನೂ ಕೂಡ ಹ್ಯಾಂಡ್ ಶೇಕ್ ಬರಲಿಲ್ಲ. ಆಮೇಲೆ ಧನುಷ್ ಅವರು ಹೇಳಿದ್ರು ನಾನಾಗಿರೆ ಬೇರೆಯವ್ರು ಸೆಟ್ ಮಾಡ್ತಾರೆ ಅನ್ನೋ ರೀತಿ ಬರುತ್ತೆ. ಸೊ ಸ್ವಲ್ಪ ಕೋಲ್ಡ್ ವಾರ್ ಶುರುವಾಗಿದೆ ಅಂತ ಅನ್ಸುತ್ತೆ. ವೇಟ್ ಮಾಡಿ ನೋಡೋಣ, ಓಕೆನಾ. ಆ್ಯಂಡ್ ಆಮೇಲೆ ಹೇಳ್ತಿರಲ್ಲ ಅಭಿನ ಫೇವರ್ ಮಾಡ್ತಾರೆ ಹಾಗೆ ಅಂತ. ಈಗ ಧನುಷ್ ಅವರು ಹೇಳಿದ ಮಾತು ನೋಡಿ ಡಿಫ್ರೆನ್ಸ್ ಇದೆ. ಆ್ಯಂಡ್ ಜೊತೆಗೆ ಇವ್ರುಗಳು ಕೂಡ ಮನಸ್ಸಲ್ಲಿ ಒಂದಿಷ್ಟು ಒಪಿನಿಯನ್ ಬಂದಿದೆ. ಬಟ್ ಒಪಿನಿಯನ್ ಬರುತ್ತೆ ಗೈಸ್, ಸಿಚುವೇಶನ್ ಬಂದಾಗ ಒಪಿನಿಯನ್ಗಳು ಬರುತ್ತೆ. ಸೊ ಅದನ್ನು ತಲೆ ಹಾಕೋಬೇಡಿ, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ಒಂದು ಏಜ್ ಕತೆ ಬರುತ್ತೆ. I think ಈ ಏಜ್ಗಳು ಇಟ್ಕೊಂಡು ಮಾತಾಡ್ಬೋದು. ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದೆ, ಗಿಲ್ಲಿ ಅದನ್ನು ಸರಿ ಮಾಡ್ಕೋಬೇಕಾಗುತ್ತೆ, ತಪ್ಪಪ್ಪ ಅದು. ಇದಾದ್ಮೇಲೆ ಟಾಸ್ಕ್ ಕೊಡ್ತಾರೆ. ಈ ಟಾಸ್ಕಲ್ಲಿ ಒಂದು ಕನ್ವಿನ್ಸ್ ಮಾಡೋದು ಕೂಡ ಇರುತ್ತೆ. ಅಲ್ಲಿ ಸ್ವಲ್ಪ ಧ್ರುವಂತಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು ಅಂತ ಅನ್ಸುತ್ತೆ. ಇಲ್ಲಿ ಆ್ಯಕ್ಚುಲಿ ಒಂದು ವಿಷಯ ನೀವು ಅಬ್ಸರ್ವ್ ಮಾಡೋ ಟಾಸ್ಕ್ ಸಖತ್ತಾಗಿತ್ತು. ಆ್ಯಂಡ್ ಇಲ್ಲಿ ಯಾರೋ ಧನುಷ್ ಅವರು ಒಂದು ಸ್ವಲ್ಪ ಸಖತ್ತಾಗಿ ಕುಕ್ಕಿ ಹಾಕರು ಅಂತ ಹೇಳ್ಬೋದು. ಕೊಕ್ಕೆನೋ ಕುಕ್ಕೆನೋ ಏನೋ ಅಂತ ಅನ್ಕೊಳ್ಳಿ. ಸೊ ಅಲ್ಲಿ ಸರಿಯಾಗಿ ಅಶ್ವಿನಿ ಗೌಡರು ಬಲೆಗೆ ಬಿದ್ರು ಅಂತ ಕೂಡ ಅನ್ಸುತ್ತೆ. ಯಾಕಂದ್ರೆ ನೀವು ಅಬ್ಸರ್ವ್ ಮಾಡಿ, ಅಲ್ಲಿ ಒಂದು ಗೇಮ್ ಇರುತ್ತಲ್ಲ, ಕ್ಯಾಪ್ಟನ್ ಆಗಬೇಕು, ಕ್ಯಾಪ್ಟನ್ಸಿಗೆ ಹೋಗ್ಬೇಕು, ಸೊ ಟಾಸ್ಕು ಅನ್ನೋದು ಕೂಡ ಆ್ಯಡ್ ಮಾಡ್ತಾರೆ. ಅಂದ್ರೆ ಧನುಷ್ ಅವ್ರಿಗೆ ಆಟ ಆಡೋದು ತುಂಬಾ ಇಷ್ಟ, ತನ್ನ ಪ್ರೂವ್ ಮಾಡ್ಕೊಳಕ್ಕೆ ಒಂದು ಚಾನ್ಸ್ ಸಿಗುತ್ತೆ ಅಂತ, ಸ್ಕ್ರೀನ್ ಸ್ಪೇಸ್ ಸಿಗುತ್ತೆ ಅಂತ, ಗುಡ್ ಐಡಿಯಾ ಅಂತ ಅನಿಸ್ತು. ಆ್ಯಂಡ್ ಅಲ್ಲಿ ಜ ಇವರು ಅಶ್ವಿನಿ ಗೌಡರು ಹೆಂಗೆ ಯೋಚನೆ ಮಾಡೋರು ಅಂದ್ರೆ, ಇವಾಗ ಆಗ್ಲೇಬೇಕು, ನಾನು ಕ್ಯಾಪ್ಟನ್ಸಿ ತಗೋಬೇಕು, ಮುಂದೆ ನಮ್ಮ ಟೀಮ್ ಗೆಲ್ಬೇಕು ಅನ್ನೋದು ಕೂಡ ಥಾಟ್ ಬಂದೇ ಬರುತ್ತಲ್ವಾ. ಸೊ ಬೇರೆ ಕಲೆಕ್ಷನ್ ಇಟ್ಕೊಂಡೆ ಮಾಡ್ರು ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಇದಾದ ಮೇಲೆ ಈಗ ಕೇಳ್ತಾರೆ, ಪಕ್ಕ ಯಾರು ಆಡಕ್ಕೆ ರೆಡಿ ಇದ್ದೀರಾ ಅಂದಾಗ ಅಲ್ಲಿ ಎಸ್ I M ಅಂತ ಹೇಳ್ತಾರೆ. ಪಕ್ಕ ನನಗೆ ಎಸ್ ಶೋರ್ ಅಂತ ಕೂಡ ಹೇಳ್ತಾರೆ ಯಾರು, ಧ್ರುವ ಅಂತ, ಓಕೆನಾ. ಇಲ್ಲೇ ಮುಗ್ದೋಗ್ತಿತ್ತು ವಿಷಯ. ಬಟ್ ಇಲ್ಲಿ ತುಂಬಾ ವಿಷಯಗಳಾಗುತ್ತೆ. ಅದಾದ್ಮೇಲೆ ಆ ಕಡೆ ಟೀಮ್ ಅಂತ ಬಂದಾಗ ಕಾವ್ಯವರು ಕೂಡ ನಾನೇ ಆಡ್ತೀನಿ ಅಂತಾರೆ. ಬಟ್ ಗಿಲ್ಲಿ ಅವ್ರ ರಿಯಾಕ್ಷನ್ ನೋಡಿದಾಗ ಅವ್ರು ಹೇಳಿದ್ರೆ ಓಕೆ ಅನ್ನೋ ರೀತಿ ಕೂಡ ಬರುತ್ತೆ. ಗಿಲ್ಲಿಗೆ ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಇಲ್ಲ. ಸೊ ಯಾರ ಮೇಲೆ ಕಾನ್ಫಿಡೆನ್ಸ್ ಇಲ್ಲ ಅಂದ್ರೆ ಕಾವ್ಯರ ಮೇಲೆ ಗೆಲ್ಬೋದು ಅನ್ನೋದು ಕೂಡ, ಯಾಕಂದ್ರೆ ಗೇಮ್ಗಳು ಗೆದ್ದಿವಲ್ಲ ಆ ಕಾರಣದಿಂದ ಒಬ್ಬ ಗೇಮರ್ ಆಗಿ ಯೋಚನೆ ಮಾಡ್ತಾರೆ ಅಂತ ಅನ್ಸುತ್ತೆ. ಬಟ್ ಅದು ಕಾವ್ಯಂಗೆ ತುಂಬಾ ಹರ್ಟ್ ಆಗ್ತಿದೆ ಅನ್ನೋದು ಕೂಡ ಗೊತ್ತಾಗ್ತಿತ್ತು. ಅಂಡ್ ಇದಾದ್ಮೇಲೆ ಧ್ರುವಂತವನ್ನು ಹೊರಗಡೆ ಕರ್ಕೊಂಡು ಹೋಗ್ಬಿಟ್ಟು ಅಶ್ವಿನಿ ಗೌಡರು ಮಾತಾಡ್ತಾರೆ. ಅಂಡ್ ನನಗೆ ನನ್ಗೆ ಫೀಲ್ ಆಗ್ತದೆ ಧನು ಇದಕ್ಕೆ ಬೆಸ್ಟು ಆಡ್ಲಿ ಅಂತ ಹೇಳ್ತಾರೆ, ಓಕೆನಾ. ಯಾರು ಅಶ್ವಿನಿ ಗೌಡರು. ನಿನ್ನೆ ಗೈಸ್ ಇಷ್ಟು ದಿನ ಅಶ್ವಿನಿ ಗೌಡರು ಯಾರು ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರೋ ಅವ್ರುಗಳಿಗೆಲ್ಲ ಹೇಳೋದು ಇಷ್ಟೇನೆ, ಅಶ್ವಿನಿ ಗೌಡರು ಯಾಕೆ ಮ್ಯಾನಿಪುಲೇಟ್ ಜಾಸ್ತಿ ಮಾಡ್ತಾರೆ ಅಂತ ಹೇಳೋದಕ್ಕೆ ಇದೇ ಕಾರಣ. ನೀವು ಅಬ್ಸರ್ವ್ ಮಾಡಿ ನಿನ್ನೆ ಯಾವ ಲೆವೆಲ್ಗೆ ಅದನ್ನ ತಿರ್ಚೋ ಕೆಲಸಗಳನ್ನ ಮಾಡ್ತಿದ್ರು. ಒಳಗಡೆ ಕರ್ಕೊ ಬಂದಾಗ ಒಂದ್ ಕತೆ, ಆಚೆ ಕರ್ಕೊಂಡೋದಾಗ ಒಂದ್ ಕತೆ, ಕೂತ್ಕೊಂಡಾಗ ಒಂದ್ ಕತೆ, ನಿಂತ್ಕೊಂಡಾಗ ಒಂದ್ ಕತೆ, ಮಾತಾಡ್ಬೇಕಾದ್ರೆ ಒಂದ್ ಕತೆ, ಸುಮ್ಮನೆ ಇದ್ದಾಗ ಇನ್ನೊಂದ್ ಕತೆ, ಇಷ್ಟೆಲ್ಲ ಹೆಂಗೆಲ್ಲ ಮಾಡಿದ್ರು. ಆ್ಯಂಡ್ ಅಲ್ಲಿ ಕ್ಲಿಯರ್ ಆಗಿ ಇವರು ಧ್ರುವಂತು ನಾನು ಆಡ್ತೀನಿ ಅಂತ ಹೇಳಿದ್ಮೇಲೆ ಆಡಪ್ಪ ಅಂದ್ರೆ ಮುಗ್ದು ಮುಗ್ದೋಯ್ತಿತ್ತು, ಇಲ್ಲ ಆಡ್ಬೇಡ ಅಂತಂದ್ರೆ ಮುಗ್ದೋಯ್ತಿತ್ತು. ಒಳಗಡೆ ಕರ್ಕೊಬರೋದು, ಇಲ್ಲ ಆಡ್ತಿದ್ದೀನಿ ನೀನು ಆಡಪ್ಪ ಆಯ್ತು ಅನ್ನೋ ರೀತಿ ಹೇಳುವಂಥದ್ದು, ನಾನು ಏನು ಹೇಳ್ತಿಲ್ಲ ಏನಂತಾರೆ, ಇನ್ನೇನು ಏನಿವಾಗ ನಾನು ಒಂದು ಡಿಸ್ಕಷನ್ ಮಾಡ್ತೀನಿ ಅಷ್ಟೇ, ಇದೇ ಫೈನಲ್ ಅಲ್ಲ ಅನ್ನೋದು ರೀತಿ ಕೂಡ ಮಾತಾಡುವಂಥದ್ದು. ತಿರ್ಗಾ ಹೋಗ್ಬಿಟ್ಟು ತಿರ್ಗಾ ಕತೆ ಕಟ್ಟುವಂಥದ್ದು. ಆ್ಯಂಡ್ ಅಲ್ಲೂ ಕೂಡ ಕೈ ಮುಕ್ಕೊಂಡು ರಿಯಾಕ್ಷನ್ ಕೊಟ್ಟಿದ್ದ ರೀತಿ ಇದೆಯಲ್ಲ, ಸಖತ್ತಾಗಿತ್ತು ಧ್ರುವಂತ್ ಅವ್ರದ್ದು, ನೈಸ್. ಅದೆಲ್ಲ ಆಗುತ್ತೆ. ವಾದ ಮಾಡಿದ್ರು, ನಂಗೆ ಅದು ಪರ್ಸೆಂಟ್ ತುಂಬ ಇಷ್ಟ ಆಯಿತು. ಯಾಕಂದರೆ ತಮ್ಮ ಆಟನ ಬಿಟ್ಬಿಟ್ಟು ತುಂಬ ಜನ ಕೂತ್ಕೋತಾರೆ ಬೇರೆಯವ್ರಿಗೋಸ್ಕರ, ಓಕೆನಾ. ಬಟ್ ಸ್ಟ್ಯಾಂಡ್ ತಗೊಂಡ್ರು ವೆರಿ ಗುಡ್ ಅಂತ ಅನಿಸ್ತು. ಇದಾದ್ಮೇಲೆ ತಿರ್ಗಾ ಬಂದು ಡಿಸ್ಕಷನ್ ಆಗ್ತಿರ್ಬೇಕಾದ್ರೆ ತಿರ್ಗಾ ಬರ್ತಾರೆ. ಆ್ಯಂಡ್ ಅಶ್ವಿನಿ ಗೌಡ ಹೇಳುವಂಥದ್ದು ಏನಪ್ಪ ಅಂದರೆ, ಸಿಂಗಲ್ ಆಗಿ ಡಿಸಿಷನ್ ತಗೊಳಕ್ಕಾಗಲ್ಲ, ಟೀಮ್ ಡಿಸ್ಕಷನ್ ಆಗಬೇಕು ಅಂತ ಅಂತಾರೆ. ಅವಾಗ ಧ್ರುವಂತ್ ಹೇಳುವಂಥದ್ದು ಏನಪ್ಪ ಅಂದರೆ, ಒಂದೊಂದ್ಸಲ ಡಿಸಿಷನ್ನ ಗ್ರೂಪ್ ಡಿಸ್ಕಷನ್ ಡಿಸ್ಕಷನ್ ಅಂತಾರೆ, ಇನ್ನೊಂದ್ಸಲ ಅವ್ರದೇ ನನ್ನ ಡಿಸಿಷನ್ ಸಾಕು ಅಂತ ಅಂತಾರೆ. ಬರೀ ಇದೇ ಆಯ್ತು ಅನ್ನೋ ರೀತಿ ಮಾತಾಡ್ತಾರೆ, ಅದೇ ಮಾಡ್ತಿರುವಂಥದ್ದು ಕೂಡ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಧನು ಪ್ಲೇ ಅಂತ ಕೂಡ ಕರ್ಕೊಂಡು ಹೋದ್ಮೇಲೆ ಧನು ಪ್ಲೇ ಮಾ ಆಟ ಆಡಲಿ ಅಂತ ಹೇಳ್ತಾರೆ. ಧ್ರುವಂತ್ ಗುರಿ ಅಲ್ವಾ ಗುರು, ಅಷ್ಟೆಲ್ಲ ಹೇಳಿ ಎಕ್ಸ್ಪ್ಲೈನ್ ಮಾಡ್ಬಿಟ್ಟು ಅಷ್ಟು ಕಾನ್ಫಿಡೆನ್ಸ್ ಇಂದ ಹೇಳ್ಬಿಟ್ಟು ಬಂದ್ರು ತಿರ್ಗಾ ಧ್ರುವಂತ್ ಏನೋ ಧ್ರುವ ಇವರು ಧನುಷ್ ಧನುಷ್ ಅಂದ್ರೆ ಉರಿಯುತ್ತವ್ರಿ ಅಲ್ವಾ, ರಿಯಾಕ್ಷನ್ ಕಟ್ ಆಗಿತ್ತು. ಇದೆಲ್ಲ ಆದಮೇಲೆ that's up to me ಅಂತ ಕೂಡ ಹೇಳ್ತಾರೆ. ಆ್ಯಂಡ್ ಜೊತೆಗೆ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನೀವೆಲ್ಲರೂ ಕೂಡ ನೋಡಿದ್ದೀರಾ, ಕನ್ನಡ ಪರ, ಕನ್ನಡದ ಬಗ್ಗೆ ಎಷ್ಟೆಲ್ಲ ಗೌರವ ಇರುವಂಥ ವ್ಯಕ್ತಿ ಏನೆಲ್ಲ ಮಾತಾಡ್ತಾ ಇದ್ರು. ಆ್ಯಂಡ್ ನಿನ್ನೆ ಎಷ್ಟೆಲ್ಲ ಇಂಗ್ಲೀಷ್ ಬಳಸಿದ್ರು. ಅವತ್ತು ರಘುವಣ್ಣಂಗೆ ಮಾತಾಡಿದ ನೆನಪಿದೆ ಅಂತ ಅನ್ಕೋತೀನಿ. ಅವತ್ತೆಲ್ಲ ಏನೆಲ್ಲ ಮಾತುಗಳು, ಒಬ್ಬೊಬ್ಬ ಕನ್ನಡ ಅಭಿಮಾನ. ಇವತ್ತೆಲ್ಲಿಗೆ ಹೋಯ್ತದು? ಎಷ್ಟು ಚೆನ್ನಾಗಿ ಧನ್ ಧ್ರುವಂತ್ ಜೊತೆ ಇಂಗ್ಲೀಷು ಫುಲ್ ಇಂಗ್ಲೀಷು ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ ಇದೆ. ಏನು ಒಂದು ಸ್ವಲ್ಪ ಅಂದ್ರೆ ಇಲ್ಲ, ಬರ್ತಾನೆ ಇದೆ. ಇದಾ ಕನ್ನಡ ಪ್ರೀತಿ? ತೋರಿಕೆ ಆಗ್ಬಾರ್ದು ಕನ್ನಡ ಪ್ರೀತಿ, ಅದನ್ನೇ ಹೇಳುವಂಥದ್ದು. ಅದು ನನಗೆ ಬೇಜಾರಾಯಿತು. ಅವತ್ತು ಸುದೀಪಣ್ಣ ಇದು ಕೇಕ್ ಕಟ್ ಮಾಡಿಸೋ ಗೊತ್ತಾ ರಘುವಣ್ಣ ಅವ್ರು ಇದಕ್ಕೆ, ಅವತ್ತು ಇಂಗ್ಲೀಷ್ ಆಡಿದಾಗ ಕನ್ನಡದಲ್ಲಿ ಆಡಿದ್ರು. ಇವೆಲ್ಲ ಹೆಂಗ್ ಗೊತ್ತಾ, ಜೆನ್ಯೂನಾಗಿ ಬಂದ್ಬಿಟ್ರೆ ಖುಷಿ ಆಗ್ಬಿಡುತ್ತೆ. ಬಟ್ ಇಲ್ಲಿ ಅದನ್ನ ಕನ್ನಡ ಪ್ರೀತಿನ ತೋರ್ಸ್ಕೋಬೇಕು ಅನ್ನೋ ರೀತಿ ಇದೆಯಲ್ಲ, ಅದು ಬೇಡ. ನೀವು ಜೆನ್ಯೂನಾಗಿರೋ ಕನ್ನಡ ಪ್ರೀತಿ ಗೊತ್ತಾಗ್ಬಿಡುತ್ತೆ ಅಲ್ಲೇನೆ. ತೀರಾ ತೀರಾ ತಪ್ಪಪ್ಪ, ಬೇರೆಯವ್ರಿಗೆಲ್ಲ ಹೇಳೋದೊಂದು, ಇವ್ರು ಮಾಡೋದೊಂದು. ತಿರ್ಗಾ ಒಳಗಡೆ ಕರ್ಕೊಬರ್ತಾರೆ, ಮಾತಾಡ್ತಾರೆ, ಅದಂತೂ ತುಂಬ ವಿಷಯಗಳಾಗತ್ತೆ. ಅದಾದಮೇಲೆ ಧ್ರುವಂತ ರೀಸನ್ ಚೆನ್ನಾಗಿರುತ್ತೆ, ಒಳ್ಳೆ ಕೋತಿಗಳ ನಾವು ಹಿಂಗೆ ಆಡಿಸ್ತಾರಲ್ಲ ಅಂತ ಅನ್ನೋ ರೀತಿ ಬರುತ್ತೆ. ಇವ್ರ ಹತ್ರ ರಘುವಣ್ಣ ಹತ್ರ ಹೋಗ್ಬಿಟ್ಟು ಮಾತಾಡ್ತಾರೆ. ಅದಾದಮೇಲೆ ಟೀಮ್ ಎಥಿಕ್ಸ್ ಬಗ್ಗೆ ಮಾತಾಡೋದು ಯಾರಪ್ಪ ಅಂದರೆ ಇದೇ ನಮ್ಮ ಅಶ್ವಿನ್ ಗೌಡರು. ಅದ್ರ ಬಗ್ಗೆ ಮಾತಾಡೋವಂಥದ್ದು ಏನೂ ಇರಲಿಲ್ಲ, ಯಾಕಂದರೆ ಧ್ರುವಂತು ಅದನ್ನು ಕೂಡ ಕ್ಲಿಯರಾಗಿ ಹೇಳ್ತಾರೆ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಟೀಮ್ ಸೆಲೆಕ್ಷನ್ಗೆ ಒಟ್ಟಿನಲ್ಲಿ ಧ್ರುವಂತ್ ಸೆಲೆಕ್ಟ್ ಮಾಡ್ಕೋತಾರೆ. ಹುಡುಗಿರಲ್ಲಿ ಇಬ್ಬರನ್ನ ಸೆಲೆಕ್ಟ್ ಮಾಡ್ತಾರೆ, ಒಂದು ಜಾನ್ವಿ ಮತ್ತು ರಿಷಾ. ಆ ಕಡೆ ಅಂತ ಬಂದಾಗ ಒಬ್ಬರು ಹುಡುಗ ಅಂತ ಬಂದಾಗ ಇವರು ಏನಂತಾರೆ ಸೂರಜ್ ಅವ್ರು ಸೆಲೆಕ್ಟ್ ಮಾಡ್ಕೋತಾರೆ. ಇನ್ನೊಬ್ರು ಇಬ್ರು ಯಾರಪ್ಪ ಹೆಣ್ಮಕ್ಳು ಅಂದರೆ ಒಂದು ಇವರು ಕಾವ್ಯ ಮತ್ತು ರಾಶಿಕಾ ಸೆಲೆಕ್ಟ್ ಆಗ್ತಾರೆ. ರಾಶಿಕಾ ಅಲ್ಲ, ಹೌದು, ಅವರಿಬ್ಬರು ಸೆಲೆಕ್ಟ್ ಆಗ್ತಾರೆ. ಚೆನ್ನಾಗಿತ್ತು ಗೇಮ್ ಎಲ್ಲ, ತುಂಬ ಚೆನ್ನಾಗಿತ್ತು. ಅದರಲ್ಲಿ ರಾಶಿಕಾ ಮತ್ತು ಇವರು ಕಾವ್ಯ ಸಖತ್ತಾಗಿ ಆಟ ಆಡಿದ್ರು. ಒಳ್ಳೆ ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ನೀಟಾಗಿ ತಗೊಂಡೋಗಿರ್ತಾರೆ, ಚೆನ್ನಾಗಿತ್ತು. ಒಂದು ಏನಂದ್ರೆ ಆ ಫೋರ್ಸ್ ಇಟ್ಕೊಂಡು ಮಾಡ್ಕೊಂಡು ಹೋಗೋದು ಏನಾದ್ರು ಕಷ್ಟ ಆಯಿತು. ಬಟ್ ಆ್ಯಕ್ಚುಲಿ ಅವ್ರಿಗೆ ತುಂಬ ಕಷ್ಟಪಟ್ಟರು ಅಂತ ಹೇಳ್ಬೋದು ರಿಷಾ ಮತ್ತು ಜಾನ್ವಿ. ಅದಾದ್ಮೇಲೆ ತಗೊಬರ್ತಾರೆ. ಬಟ್ ಈ ಕಡೆ ಸೂರಜ್ ತುಂಬ ಬೇಗ ಮಾಡಬೇಕಾಗಿತ್ತು, ಓಕೆನಾ. ಬಟ್ ಅದೇನೋ ಗೊತ್ತಿಲ್ಲ, ಫಸ್ಟ್ ಎಲ್ಲ ತುಂಬ ಚೆನ್ನಾಗಿ ಆಗ್ಬಿಡ್ತಾರೆ, ಲಾಸ್ಟ್ ಒಂದರಲ್ಲಿ ಎಡ್ವರ್ಟ್ ಮಾಡ್ಕೋತಾರೆ. ಆ ಕಡೆ ಇವರು ಯಾರು ಹೆಸರೇನು ಧ್ರುವಂತ್, ಸೊ ಅವ್ರು ಸಖತ್ತಾಗಿ ಲೇಟ್ ಆದರೂ ಕೂಡ ಬೇಗ ಹಾಕಿ ಮುಗಿಸ್ತಾರೆ, ಗೆಲ್ತಾರೆ ಕೂಡ. ಇದಾದ್ಮೇಲೆ ಇದೆಲ್ಲ ಆಗುತ್ತೆ. ಇದೆಲ್ಲ ಆದ್ಮೇಲೆ ಅನೌನ್ಸ್ಮೆಂಟ್ ಮಾಡ್ಬೇಕಾಗುತ್ತೆ. ಆ್ಯಂಡ್ ಇದಾದ್ಮೇಲೆ ಒಂದು ಗೆದ್ದ ಮೇಲೆ ಬಂತಲ್ಲ ಸೆಲೆಬ್ರೇಷನು, ಅದಾದ್ಮೇಲೆ ಕೆಲವು ಮಾತುಗಳು ಬಂತಲ್ಲ, ಅಲ್ಲ ಧ್ರುವನ್ ಜೊತೆ ಅವನ ಬಗ್ಗೆ ಅನುಮಾನ ಇದ್ದಾಗ ಬಂದಂಥ ಮಾತುಗಳೇನು, ಗೆದ್ದ ಮೇಲೆ ಬಂದಂಥ ಮಾತುಗಳೇನು, ಇದು ನಮ್ಗೆ ಅನಿಸ್ತಾ ಅನಿಸ್ತಿಲ್ವಾ ಗೈಸ್? ಡಿಫ್ರೆನ್ಸ್ ಇತ್ತಾ ಇಲ್ವಾ? ಖಂಡಿತವಾಗ್ಲೂ ಇತ್ತು. ಆ್ಯಂಡ್ ಅದ್ರ ಬಗ್ಗೆ ಅದನ್ನೇ ಇಟ್ಕೊಂಡು ಗಿಲ್ಲಿ ಕಲಿಯೋಕೆ ಶುರು ಮಾಡ್ತಾರೆ, ಟಾಂಟ್ ಕೊಡೋಕೆ ಶುರು ಮಾಡ್ತಾರೆ, ಉರ್ಸೋಕೆ ಟ್ರೈ ಮಾಡ್ತಾರೆ. ಆ್ಯಂಡ್ ನಾನು ಇವಾಗಲೂ ಹೇಳ್ತಿದ್ದೀನಿ, ಗಿಲ್ಲಿ ಯಾವ್ದು ವಿಷಯ ಆಪೋಸಿಟ್ ಇರುವಂಥ ವ್ಯಕ್ತಿಗಳು ತಪ್ಪು ಮಾಡ್ತಾರೋ ಅದನ್ನೇ ಇಟ್ಕೊಂಡು ಮಾತಾಡುವಂಥದ್ದು. ಯಾಕೆ ಇವರೆಲ್ಲ ಇಷ್ಟೊಂದು ಉರ್ಕೋತಾರೆ ಅಂದ್ರೆ, ಅವ್ರು ಮಾಡಿರುವಂಥ ತಪ್ಪನ್ನ ಅವ್ನು ಹೇಳ್ತಾವನಲ್ಲ ಗುರು, ಎಲ್ಲರಿಗೂ ಪಬ್ಲಿಕ್ ಮಾಡ್ತಾವನಲ್ಲ ಗುರು ಅಂತ ಉರ್ಕೋತಿದ್ದಾರೆ, ಅಷ್ಟೇ ವಿಷಯ. ಬಟ್ ಏನಪ್ಪಾ ಅಂದ್ರೆ ಅತಿ ಮಾಡ್ಕೋಬಾರ್ದು ಜಾಸ್ತಿ ಅಷ್ಟೇ, ಓಕೆನಾ? ಅಂಡ್ ಇದೆಲ್ಲ ಆದ್ಮೇಲೆ ಅನೌನ್ಸ್ಮೆಂಟ್ ಮಾಡ್ಬೇಕಾಗುತ್ತೆ. ಅದರಲ್ಲೂ ಮಧ್ಯದಲ್ಲಿ ಅಶ್ವಿನಿ ಅವರೇ ಬರುವಂಥದ್ದು, ಅವ್ರದೇ ತಪ್ಪಿರುತ್ತೆ. ಅಂಡ್ ಗಿಲ್ಲಿ ಮಾತಾಡ್ಬೇಕಾದ್ರು ಕೂಡ ಏಕವಚನಗಳದೆಲ್ಲ ಮಾತಾಡ್ತಿರ್ತಾರೆ, ಹಂಗೆ ಹಿಂಗೆ ಏನೋ ಕೂಡ ಬರ್ತಾ ಇರುತ್ತೆ, ಸಾಕು ಬಿಡು ಅನ್ನೋ ರೀತಿ ಕೂಡ ಮಾತಾಡ್ತಾರೆ, ತಪ್ಪು ಮಾಡ್ತಾರೆ, ಅದನ್ನ ಒಪ್ಕೊಳ್ಳೋಕ್ಕೂ ರೆಡಿ ಇರಲಿಲ್ಲ. ಅಂಡ್ ಜೊತೆಗೆ ಅಲ್ಲಿ ಗಿಲ್ಲಿ ಕೂಡ ಸ್ವಲ್ಪ ಜಾಸ್ತಿ ಮಾಡ್ತಾರೆ. ಅವ್ರು ಯಾಕೆ ಮಾಡ್ರು ಅಂದ್ರೆ ಆ ಕಡೆಯಿಂದ ಅಶ್ವಿನಿ ಗೌಡ ಕಡೆಯಿಂದ ಆ ಥರ ಎಲ್ಲ ಆಯ್ತಲ್ಲ, ಹಾಗಾಗಿ. ಅಂಡ್ ಧನುಷ್ ಅವ್ರು ಬಂದರು ಕೂಡ ನಾನು ಉಸ್ತುವಾರಿ ಇವಾಗ ಕಟ್ಟ ಮಾಡ್ತೀನಿ ಬಿಡಿ ಅಂತ ಕೂಡ ಹೇಳ್ತಾರೆ. ಬಿಗ್ ಬಾಸ್ ಅವ್ರು ಹೇಳ್ತಾರೆ. ಅದಾದ್ಮೇಲೆ ಕಾವ್ಯರು ಕೂಡ ನೀನು ಅವ್ರಿಗೆ ಇವ್ರ ಕತೆ ಬಿಡು, ಇವಾಗ ಬಿಗ್ ಬಾಸ್ ಅವ್ರು ಬಂದಿದ್ದಾರೆ, ಬಿಗ್ ಬಾಸ್ ಹೇಳಿದ್ರೆ ಹೋಗಿ ಅನೌನ್ಸ್ ಮಾಡೋಣ ಅಂತ ಕೂಡ ಹೇಳ್ತಾರೆ. ಅವಾಗೆಲ್ಲ ಕೂಡ ಮುಗಿಯುತ್ತೆ. ಒಟ್ಟಿನಲ್ಲಿ ಏನಪ್ಪಾ ಅಂದ್ರೆ ಜಾಸ್ತಿ ಆಯ್ತು, ಅನ್ನೆಸೆಸರಿ ಆಗಿತ್ತು ಅದೆಲ್ಲ ಕೂಡ. ಇಲ್ಲಿ ಗಿಲ್ಲಿ ಮತ್ತೆ ಅಶ್ವಿನಿ ಗೌಡವ್ರ ಮಧ್ಯೆ ಇರುವಂತ ಒಂದು ಏನು ಈಗೋ ಕ್ಲಾಶ್ ಇದೆ, ಅದು ಅಷ್ಟಕ್ಕೆಲ್ಲ ಕಾರಣ ಆಯ್ತು. ಗಿಲ್ಲಿ ಸ್ವಲ್ಪ ಜಾಸ್ತಿ ಮಾಡುವಂತ ಅನಿಸ್ತು ನನಗೆ ಲಾಸ್ಟಲ್ಲಿ, ಮಾಡಬಾರ್ದಾಗಿತ್ತು. ಅದಾದ್ಮೇಲೆ ಇವರು ಕೂಡ ಯಾರು ಕಾವ್ಯ ಕೂಡ ಬಂದು ಮಾತಾಡ್ತಾರೆ, ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಏನು ಮಾಡಿದೆ ಏನು ಕತೆ ಅನ್ನೋದು ಕೂಡ. ಆ್ಯಂಡ್ ಆ್ಯಕ್ಚುಲಿ ಅಲ್ಲಿ ಸ್ವಲ್ಪ ಬೇಜಾರಾಗಿದ್ರು, ಓಕೆನಾ, ಯಾರು ಇವರು ಕಾವ್ಯವರು. ಏನಕ್ಕೆ ಅಂದರೆ ಅಲ್ಲಿ ಏನು ಕೊಡ್ತಾ ಇದ್ರು, ಅಲ್ಲಿ ಮಾಡಿದ್ದೆಲ್ಲ ಏನಿತ್ತು ಅದೆಲ್ಲ ತಪ್ಪಿದೆ. ಇದು ಅವ್ರು ಮಾಡಿರೋ, ಈಗ ನೀನು ಕೊಟ್ಟೆ ಆ್ಯಂಡ್ ನೀನು ಈ ಥರ ಮಾಡಿದೆ ಅಲ್ವಾ, ಏನಂದರೆ ಏನೋ ಒಂದು ಮಾತಾಡಿದೆ ಅಲ್ವಾ, ಅದಕ್ಕೆ ಅವರ ಫ್ರೆಂಡ್ ಆದರು, ಅವ್ರು ಮಾತಾಡ್ಬಿಟ್ಟು ನೀನೇ ಫ್ರೆಂಡ್ ಆದೆ, ಅದನ್ನ ಇಷ್ಟ ಆಗಿದೆ ಅಂದ್ಬಿಟ್ಟು ಕೂಡ ಹೇಳ್ತಾ ಇರ್ತಾರೆ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ತಿರ್ಗಾ ಧ್ರುವ ಅಂತವ್ರನ್ನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಇದಾಗುತ್ತೆ. ಇದೆಲ್ಲ ಆದಮೇಲೆ ಮಾಮೂಲಿ ಮಾತುಕತೆ ಶುರು ಆಗ್ತಿರ್ಬೇಕಾದ್ರೆ ಕಾವ್ಯ ಮತ್ತು ಗಿಲ್ಲಿ ಮಾತುಕತೆ ಶುರು ಮಾಡ್ತಾರೆ. ಅಲ್ಲಿ ಸ್ವಲ್ಪ ಅಡ್ಡ ಆಯಿತು, ಅದ್ರ ಬಗ್ಗೆ ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಪ್ರೊಮೋ ರಿವ್ಯೂವಲ್ಲಿ, ನೋಡಿ ಚೆಕ್ ಮಾಡಿ. ಬಟ್ ವಿಷಯ ಏನಪ್ಪ ಅಂದರೆ ಗಿಲ್ಲಿ ಕಾವ್ಯ ಅಂತ ಬಂದರೆ ಸೋಲಕ್ಕೆ ಇಷ್ಟಪಡ್ತಾರೆ, ತಯಾರಿಸೋಕೆ ಹೋಗಲ್ಲ, ತಪ್ಪಾಯ್ತು ಅಂತ ಒಪ್ಕೊಳ್ಳೋಕೆ ಕೂಡ ರೆಡಿ ಇದ್ದಾರೆ. ಬಟ್ ಕಾವ್ಯಂಗೆ ತುಂಬ ಹರ್ಟ್ ಆಗಿದೆ, because Gilli ಕೆಲವು ವಿಷಯಗಳು ಮಾಡಲ್ಲ, ನಾನು ಎಕ್ಸ್ಪ್ಲೈನ್ ಮಾಡಿದ್ನಲ್ಲ ಆ ವಿಷಯಗಳಿಂದ ಕಾವ್ಯಗೆ ಹರ್ಟ್ ಆಗಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಸರಿ ಆಗ್ತಾರೆ, ತಯಾರಿಸೋಕೆ ಹೋಗ್ಬೇಡಿ, ತುಂಬ ಜಾಸ್ತಿ ಏನು ಆಗಲ್ಲ ಅಂತ ಅನ್ಕೋತೀನಿ. ಬಟ್ ನೋವಾಗಿತ್ತು ಅನ್ನೋದು ಗೊತ್ತಾಗ್ತಿತ್ತು ಕಣ್ಣೀರಲ್ಲಿ. ಅದು ಕೂಡ ತಾವು ತುಂಬ ಕ್ಲೋಸ್ ಇರುವಂಥ ವ್ಯಕ್ತಿಗಳಿಂದನೇ ಆ ಥರ ಅಂದ್ಬಿಟ್ಟಾಗ ಬೇಜಾರಾಗುತ್ತೆ ಕಾವ್ಯರು ಕೂಡ. ಆ್ಯಂಡ್ ಗಿಲ್ಲಿ ಇನ್ನು ಮುಂದೆ ಸ್ವಲ್ಪ ಅದನ್ನು ಸರಿ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಆ್ಯಂಡ್ ಗಿಲ್ಲಿ ಸಾರಿ ಕೇಳಿದ್ದು ತಪ್ಪಾಗಿದ್ದು ಅಂತ ಒಪ್ಕೊಂಡಿದ್ದಂಥ ರೀತಿ ನೋಡಿದಾಗ ಖುಷಿ ಆಯಿತು, ಗುಡ್. ಸೊ ಇದಿಷ್ಟು ನಿನ್ನೆ ಎಪಿಸೋಡ್ ಸಂಬಂಧಪಟ್ಟಂಗೆ ವಿಷಯ ಇತ್ತು. ಅದಾದಮೇಲೆ ಲಾಸ್ಟಲ್ಲಿ ಎಪಿಸೋಡ್ ಎಂಡ್ ಹತ್ರ ಬಂದಾಗ ಅಭಿ ಹೇಳುವಂಥದ್ದು ಏನಂದ್ರೆ ಟೀಮ್ ಹೊಡೆಯಕ್ಕೆ ನೋಡ್ತಾ ಇದ್ದಾರೆ, ಬಿಡಿ ತಯಾರಿಸೋಕೆ ಹೋಗ್ಬೇಡಿ ಅನ್ನೋ ರೀತಿ ಬರುತ್ತೆ. ಅಶ್ವಿನಿ ಅವರು ಕೂಡ ತುಂಬ ಚೆನ್ನಾಗಿ ಇನ್ಫ್ಲೂಯೆನ್ಸ್ ಮಾಡ್ತಾರೆ ಅಭಿ ಅವ್ರನ್ನ ಅಂತ ಅನ್ಸುತ್ತೆ. ಆಗಲಿ, ಏನು ಮಾಡೋಕ್ಕಾಗಲ್ಲ. ಸೊ ಇದಿಷ್ಟು ನನ್ನ ಎಪಿಸೋಡ್ ಸಂಬಂಧಪಟ್ಟಂಗೆ ಇರೋ ಇದ್ದಂಥ ವಿಷಯಗಳು. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯದಿಂದ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.